ಸುಬ್ರಹ್ಮಣ್ಯ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನಡೆದ 11ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಿರಿಯ ಸಾಹಿತಿ, ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಜಯರಾಮ್ ಶೆಟ್ಟಿ ಅವರು ಉದ್ಘಾಟಿಸಿದರು.
ಕವಲಕ್ಕಿಯಲ್ಲಿ ನಡೀತಾ ಇರುವಂತಹ ಈ ಅಭೂತಪೂರ್ವವಾದಂತಹ 11ನೇ ಸಾಹಿತ್ಯ ನಾಯಕರವರು ಈ ಒಂದು ದ್ವಾರವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅವರೆಲ್ಲರಿಗೆ ಹೃತ್ಪೂರ್ವಕವಂತಹ
ಆಗುವುದಿಲ್ಲ ಅಂತ ಹೇಳಿ.
ಸಮ್ಮೇಳನಗಳನ್ನು ಮುಗಿಸಿದ್ದೀವಿ. ಇವತ್ತು ಹೊನ್ನಾವರದಲ್ಲಿದ್ದೀವಿ. ದಾಂಡೇಲಿ ಮತ್ತು ಅಂಕೋಲದ ಸಮ್ಮೇಳನಗಳು ನಿಗದಿಯಾಗಿದೆ. ಉಳಿದಿರೋದು ಜೊಯಿಡಾ ಮತ್ತು ಕುಮಟಾ. ಇವೆರಡು ಸಮ್ಮೇಳನವನ್ನು ಈ ವರ್ಷ ಮುಗಿಸಿದ್ರೆ ಅನುದಾನ ಇಲ್ಲದೆ.
ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ರಾಷ್ಟ್ರಧ್ವಜಾರೋಹಣ, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಪರಿಷತ್ತಿನ ಧ್ವಜಾರೋಹಣ, ಕಸಾಪ ಅಧ್ಯಕ್ಷ ಎಸ್ಎಚ್ ಗೌಡ ನಾಡಧ್ವಜಾರೋಹಣ ನೆರವೇರಿಸಿದರು. ಉದ್ಯಮಿ ವೆಂಕಟರಮಣ ಹೆಗಡೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಗೆ ಚಾಲನೆ ನೀಡಿದರು. ನಂತರ ಸಮ್ಮೇಳನವನ್ನು ಕುಂದಾಪುರದ ಹಿರಿಯ ಸಾಹಿತಿ, ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಜಯರಾಮ್ ಶೆಟ್ಟಿ ದೀಪ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಿದರು.
ನೆರವೇರಿಸಿಕೊಟ್ಟಿರುವಂತಹ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಗೆಳೆಯರಾಗಿರುವಂತಹ ಶ್ರೀಯುತ ಎಸ್.ಎಚ್. ಗೌಡರವರನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಸಮ್ಮೇಳನದ ಪರವಾಗಿ ಮತ್ತು ಈ ಸಂಘಟನೆಯ ಪರವಾಗಿ ಅಭಿವಂದಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಿ.ಎನ್. ವಾಸರೆಯವರನ್ನ ಈ ಸಂದರ್ಭದಲ್ಲಿ ಸಂಘಟನೆ
ಸಮ್ಮೇಳನ ಉದ್ಘಾಟಿಸಿದ ಹಿರಿಯ ಸಾಹಿತಿ, ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಜಯರಾಮ್ ಶೆಟ್ಟಿ ಮಾತನಾಡಿ, ಜನರ ನಡುವೆ ಗೋಡೆ ಕಟ್ಟುವ ಮತದ ನೆಲೆಯಲ್ಲಿ, ಜಾತಿ ನೆಲೆಯಲ್ಲಿ ಬೇರೆ ಬೇರೆ ಆವರಣ ನಿರ್ಮಾಣ ಮಾಡಿ ಆ ಆವರಣದೊಳಗೆ ಮನುಷ್ಯರನ್ನು ಇರಿಸಿ ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವುದನ್ನು ಯಾವಾಗ ನಿರಾಕರಿಸುತ್ತೇವೆಯೋ ಆಗ ಸಾಹಿತ್ಯದ ಸದುದ್ದೇಶ ನಿಜಕ್ಕೂ ಸಾರ್ಥಕವಾಗಿ ಯಶಸ್ವಿಯಾಗುತ್ತದೆ. ಈ ನೆಲದ ಬಹುತ್ವ ಉಳಿಸಿಕೊಳ್ಳುವ, ಬಹುತ್ವ ಕಾಪಾಡಿಕೊಳ್ಳುವ ಬದ್ಧತೆ ನಾವೆಲ್ಲ ಕಾಪಾಡಿಕೊಂಡರೆ ಸಾಹಿತ್ಯದಲ್ಲಿ ಯಶಸ್ಸನ್ನು ಸಾಧಿಸಿದ ಹಾಗೆ ಆಗುತ್ತದೆ. ಆ ದಿಶೆಯಲ್ಲಿ ಕನ್ನಡದ ಜನ ರೂಪುಗೊಂಡರೆ ಇಲ್ಲಿಯ ಸಹಬಾಳ್ವೆ ಬದುಕನ್ನು ಅತ್ಯಂತ ಜನತವಾಗಿ ಕಾಪಾಡಿಕೊಂಡು ಹೋಗಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಸಾಹಿತ್ಯಕ್ಕೆ
ಜನ ಚೆನ್ನಾಗಿಲ್ಲದ ಹಾಗೆ ಅವರ ನಡುವೆ ಗೋಡೆ ಕಟ್ಟುವ ಮತದ ನೆಲೆಯಲ್ಲಿ, ಜಾತಿಯ ನೆಲೆಯಲ್ಲಿ, ಭಾಷೆಯ ನೆಲೆಯಲ್ಲಿ ಈಗ ಬೇರೆ ಬೇರೆ ಆವರಣಗಳನ್ನು ನಿರ್ಮಾಣ ಮಾಡಿ ಆವರಣಗಳ ಒಳಗಡೆ ಮನುಷ್ಯರನ್ನು ಇರಿಸಿ ತಮ್ಮ ರಾಜಕೀಯದ ಬೇಳೆಯನ್ನು ಬೇಯಿಸಿಕೊಳ್ಳುವ ಈ ಮನಸ್ಸುಗಳನ್ನು ಯಾವಾಗ ನಾವು ನಿರಾಕರಿಸ್ತೇವೆ ಅಥವಾ ಯಾವಾಗ ನಾವು ನಿರಸನಗೊಳಿಸ್ತೇವೆ, ಬಹುಶಃ ಸಾಹಿತ್ಯದ ಸದುದ್ದೇಶ ಆಗ ನಿಜಕ್ಕೂ ಸಾರ್ಥಕವಾಗಿ ಯಶಸ್ವಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ನಾವಿಲ್ಲಿ ಎಷ್ಟು ಜನ ಸೇರಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾಕೆ ಸೇರಿದ್ದೀವಿ, ಹೇಗೆ ಸೇರಿದ್ದೀವಿ ಮತ್ತು ಯಾವ ಆಶಯಕ್ಕಾಗಿ ನಾವಿಲ್ಲಿ ಸೇರಿದ್ದೀವಿ ಅನ್ನೋದನ್ನು ಪ್ರಜ್ಞಾಪೂರ್ವಕವಾಗಿ ನೆನಪು ಮಾಡಿಕೊಂಡ್ರೆ, ಈ ನೆಲದ ಬಹುತ್ವವನ್ನು ಉಳಿಸಿಕೊಂಡ್ರೆ, ಈ ಬಹುತ್ವವನ್ನು ಕಾಪಾಡಿಕೊಳ್ಳುವ ಬದ್ಧತೆಯನ್ನು ನಾವು ಕಾಪಾಡಿಕೊಂಡ್ರೆ ಬಹುಶಃ ನಾವು ಸಾಹಿತ್ಯವನ್ನು ಬರೆಯುವುದಕ್ಕಿಂತ ಹೆಚ್ಚಿನ ಭಾಗದ ಯಶಸ್ಸನ್ನು ಸಾಧಿಸಿದಾಗ ಆಗತ್ತೆ. ನೆಲದಲ್ಲಿ ಇರುವವರೆಲ್ಲರೂ ಬರಿಬೇಕಾಗಿಲ್ಲ, ಬರೆಯದೆಯೂ ಕೂಡ ಸಾಹಿತ್ಯವನ್ನು ನಿಜವಾಗಿ ಬದುಕುವುದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಬದುಕನ್ನು ನಾವು ಬದುಕುವುದಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ನುಡಿಗಳನ್ನಾಡಿ ಅನುದಾನವಿಲ್ಲದೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಲಾಗುತ್ತಿದೆ. ಪರಿಷತ್ತನ್ನು ಗಟ್ಟಿಗೊಳಿಸಬೇಕು, ಮಕ್ಕಳಲ್ಲಿ ಓದುವ ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸಬೇಕು ಎಂದರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ SD Hegde ಸಮ್ಮೇಳನಾಧ್ಯಕ್ಷರಿಗೆ ಪರಿಷತ್ತಿನ ಧ್ವಜ ಹಸ್ತಾಂತರಿಸಿ ಮಾತನಾಡಿ, ಮನುಷ್ಯರು ಕೋಟಿ ಕೋಟಿ ಇದ್ದಾರೆ, ಮನುಷ್ಯತ್ವ ಎಷ್ಟು ಜನರಿಗೆ ಇದೆ ಎಂಬುದು ಮುಖ್ಯ. ಮನುಷ್ಯತ್ವವನ್ನು ರೂಪಿಸಿಕೊಳ್ಳುವುದು ಸಾಹಿತ್ಯ ಎಂದು ಹೇಳಿದರು. ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಮಾತನಾಡಿ, ಸಾಹಿತ್ಯ ಮತ್ತು ಸಂಸ್ಕೃತಿ ನಮ್ಮನ್ನು ಬೆಳೆಸುತ್ತವೆ. ಸಾಹಿತ್ಯದಿಂದ ನಾವು ಕಲಿಯುತ್ತೇವೆ. ಪ್ರೀತಿ ವಿಶ್ವಾಸವನ್ನು ಬೆಳೆಸಿಕೊಳ್ಳಬೇಕು. ವಿದ್ಯೆಯನ್ನು ಜ್ಞಾನಕ್ಕೆ, ಧನವನ್ನು ದಾನಕ್ಕೆ, ಶಕ್ತಿಯನ್ನು ಇನ್ನೊಬ್ಬರ ರಕ್ಷಣೆಗೆ ಸಾಧುವಾದವರು ಬಳಸುತ್ತಾರೆ ಎಂದರು. ಉದ್ಯಮಿ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಕನ್ನಡ ಭಾಷೆಗೆ, ಸಾಹಿತ್ಯ ವಲಯಕ್ಕೆ ಸದಾ ಸಹಕಾರ ನೀಡುವುದಾಗಿ ತಿಳಿಸಿದರು. ಶಾಸಕ ದಿನಕರ್ ಶೆಟ್ಟಿ ಪುಸ್ತಕ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿ, ಬೆಂಗಳೂರಿನಲ್ಲಿ ಅಂಗಡಿಗಳಿಗೆ ಹೋದರೆ ಇಂಗ್ಲಿಷ್ನಲ್ಲಿ ಮಾತನಾಡಬೇಕೆಂಬ ಸ್ಥಿತಿ ಇತ್ತು. ಕನ್ನಡ ಪರ ಹೋರಾಟದಿಂದಾಗಿ ಮೊದಲಿನ ಸ್ಥಿತಿ ಬದಲಾಗಿದೆ. ಕನ್ನಡದಲ್ಲಿ ಮಾತನಾಡುವ ವಾತಾವರಣ ಬಂದಿದೆ ಎಂದರು.
ಪದೇ ಪದೇ ಹೇಳಿದರೆ ಸರಿಯಾಗುವುದಿಲ್ಲ, ಆದರೆ ಕನ್ನಡದ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ ಅನ್ನುವಂಥದ್ದನ್ನು ಯಾವುದೇ ಹಂತದಲ್ಲಿ ಕನ್ನಡದ ಕಾರ್ಯಕ್ರಮ ಇದ್ರೆ ಅಲ್ಲಿ ಹೋಗುವಂಥದ್ದು. ಇವತ್ತು ಸಹ ನಾನು ಸಾಕಷ್ಟು ಕಾರ್ಯಕ್ರಮ ಹೇಳಿದಲ್ಲ, ಮಧ್ಯದಲ್ಲೂ ಸಹ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ಮಾಡಬೇಕಾದಂಥ, ನಾನು ಒಬ್ಬ ಶಾಸಕನಾಗಿ, ಈ ರಾಜ್ಯದ ಒಬ್ಬ ಶಾಸಕನಾಗಿ ಕನ್ನಡವನ್ನು ಉಳಿಸೋದ್ರ ಬಗ್ಗೆ ನಾನು ಸಹ ಒಂದು ಕಿಂಚಿತ್ ಸಹಕಾರವನ್ನು, ಏನು ಸಹಕಾರ ನೀಡ್ಬೋದು, ನೀವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರಿ ಅನ್ನುವಂಥದ್ದು ಇಷ್ಟೇ ಹೇಳ್ಕೊಂಡು ಹೋದರೆ ಬಹುಶಃ ಸಂಘಟಕರಿಗೆ ಎಲ್ಲೋ ಸ್ವಲ್ಪ ತೃಪ್ತಿ ಆಗ್ತದೆ ಅನ್ನುವಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ವಾಸರೆಯವರೇ ಈ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅದರಲ್ಲೂ ನಮ್ಮ ವೆಂಕಟರಮಣ ಹೆಗಡೆಯವರು ಹೇಗೆ ಮಾಡ್ತಾ ಇದ್ದಾರೆ ಇಂಥ ಕಾರ್ಯಕ್ರಮ, ಯಾವ ರೀತಿಯಾಗಿ ಅರೇಂಜ್ಮೆಂಟ್ ಮಾಡ್ತಾರೆ, ಊಟ ತಿಂಡಿ ಮತ್ತೇನೇನು ಕೊಟ್ಟಿದ್ರು ಗೊತ್ತಿಲ್ಲ. ಅವ್ರು ಹೇಳಿದ್ರು ನನಗೆ, ವೆಂಕಟ ಶೆಟ್ರೆ ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂದ್ರು. ನಾನು ಹೇಳಿದೆ, ನಮ್ಮ ಊಟ ಇಲ್ಲಲ್ಲ ಇಲ್ಲಿ ಮಾರ್ರೆ ಅಂತ ಹೇಳಿದ್ದಾರೆ.
ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಯಾವುದೇ ಭಾಷೆ ಕಲಿತರೂ ಮಾತೃಭಾಷೆ ಕನ್ನಡ ಬೇಕು. ಕನ್ನಡದ ಅನ್ನ ತಿನ್ನುವ, ಕನ್ನಡ ಕಲಿಸುವ ಬಹುತೇಕ ಶಿಕ್ಷಕರು ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಭಾಗವಹಿಸುತ್ತಿಲ್ಲ ಎಂದು ನೇರವಾಗಿ ನುಡಿದರು.
ಅಂದರೆ ಕನ್ನಡದ ಹೆಸರಿನಲ್ಲಿ ಯಾರು ಅನ್ನ ತಿಂತಾರೋ ಅವರು ಸಾಹಿತ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಅಂತಕ್ಕಂಥದ್ದು. ನೀವು honnavara ತಾಲೂಕು ತಗೊಳ್ಳಿ, ಒಂದು 100 ಜನ ಕನ್ನಡ ಪ್ರಾಧ್ಯಾಪಕರಿರ್ಬೋದು ಕಾಲೇಜುಗಳಲ್ಲಿ, ಒಂದು 3 ಜನ ಬಂದಿದ್ದಾರೆ. ಒಂದು 300 ಜನ ಶಿಕ್ಷಕರಿರ್ಬೋದು ಕನ್ನಡದ ಪಾಠ ಕಲಿಸಿ ಸಂಬಳ ತಿನ್ನುವವರು, ಅವರು ಕೂಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿಲ್ಲ, ಯಾವ ಸಾಹಿತ್ಯ ಚಟುವಟಿಕೆಗಳಿಗೂ ಬರೋದಿಲ್ಲ. ಸಾಹಿತ್ಯ ಸಮ್ಮೇಳನ ಅಂದರೆ ಮೊದಲು ಗ್ರೌಂಡ್ ಹುಡುಕಬೇಕಿತ್ತು ಎಲ್ಲಿ ಅಂತ. ಇವತ್ತು ಎಲ್ಲಿ ಶಾಲೆ ಮೈದಾನದಲ್ಲಿ ಬೇಕಾದ್ರೂ ಸಾಹಿತ್ಯ ಸಮ್ಮೇಳನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಕನ್ನಡ ಕಲಿಸೋರಿಗೆ, ಕನ್ನಡ ಅನ್ನ ತಿಂದವರಿಗೆ ತಮ್ಮ ಮಕ್ಕಳ ಬಗ್ಗೆ ಕನ್ನಡ ಬಗ್ಗೆ ಪ್ರೀತಿ ಇದ್ದಿದ್ರೆ ತಮಿಳ್ನವ್ರು ಬಂದು ಆ ಕೆಲಸ ಮಾಡೋದಿಲ್ಲ. ನಾವು ಮಾಡಬೇಕಾದಂಥ ಅಗತ್ಯ ಇದೆ. ಕನ್ನಡವನ್ನು ಎಲ್ಲ ರೀತಿಯಿಂದ ಪ್ರೋತ್ಸಾಹಿಸ್ತಕ್ಕಂಥ, ಬೆಳೆಸ್ತಕ್ಕ ಜೊತೆಗೆ ಇಂಗ್ಲೀಷ್ ಕಲಿಸಿ, ಮ್ಯಾಥಮೆಟಿಕ್ಸ್ ಕಲಿಸಿ, ಸೈನ್ಸ್ ಕಲಿಸಿ, ಎಲ್ಲದೂ ಕೂಡ ಈ ದೇಶದಲ್ಲಿ ಜಗತ್ತಿನಲ್ಲಿ ಬದುಕೋದೇ ಬೇಕು. ಆದರೆ ಮಾತೃಭಾಷೆಯಾಗಿ ಬದುಕೋದಕ್ಕೆ, ತಾಯಿಯ ಪ್ರೀತಿ ದೊರೆಯೋದಕ್ಕೆ ಕನ್ನಡ ಬೇಕು ಅನ್ನುವಂಥ ಒಂದು ಮಾತನ್ನು ಹೇಳೋಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ಹಾಯ್ ಬೆಂಗಳೂರು ರವಿ ಬೆಳಗೆರೆಯವರು ಒಂದು ಮಾತು ಹೇಳಿದರು, ಕನ್ನಡ ಸಿನಿಮಾ ನೋಡಿ ಕನ್ನಡ ಸಾಹಿತ್ಯವನ್ನು ಕಡ್ಡಾಯವಾಗಿ ಓದಿ, ಇಲ್ದಿದ್ರೆ ಜೈಲಿಗೆ ಹಾಕ್ತೇವೆ ಅಂದರೆ ನಾವು ಜೈಲಿಗೆ ಹೋಗ್ತೇವೆ, ಕನ್ನಡ ಸಿನಿಮಾ ನೋಡೋದಿಲ್ಲ, ಸಾಹಿತ್ಯ ಓದೋದಿಲ್ಲ ಅನ್ನುವರು ಇದ್ದಾರೆ ಅಂತ. ಯಾಕೆ ಅಂದರೆ ಗುಣಮಟ್ಟ ಕಡಿಮೆ ಆಗಿದೆ ಅಂತ. ಕನ್ನಡದ ಸಿನಿಮಾಗಳ ನಾಟಕಗಳ ಗುಣಮಟ್ಟ ಕಡಿಮೆ ಆಗಿದೆ, ಕನ್ನಡ ಸಾಹಿತ್ಯ.
ನಿವೃತ್ತ ಪ್ರಾಚಾರ್ಯ ಎಸ್ಜಿ ಭಟ್ ಮಾತನಾಡಿ, ಕನ್ನಡ ಸಮ್ಮೇಳನದಲ್ಲಿ ಯುವಜನರು ಹೆಚ್ಚು ಭಾಗವಹಿಸಬೇಕು ಎಂದರು. ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್, ಶ್ರೀ ಸುಬ್ರಹ್ಮಣ್ಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಆರ್ತಿ ಭಟ್ ಬೆಕ್ಕುತ್ತೆ ಮಾತನಾಡಿದರು. ಸಮ್ಮೇಳನಾಧ್ಯಕ್ಷತೆ ವಹಿಸಿದ್ದ ಹೊನ್ನಪ್ಪಯ್ಯ ಗುನಗಾ ಮಾತನಾಡಿ, ಸಾಹಿತ್ಯ ಗಟ್ಟಿ ವ್ಯಕ್ತಿ ವ್ಯಕ್ತಿತ್ವವನ್ನು ಕಟ್ಟಿಕೊಡುವ ಪ್ರೇರಣೆ ನೀಡಬೇಕು. ಸಹೃದಯತೆಯೇ ಸಾಹಿತ್ಯದ ಜೀವತಂತು. ಅಂತಹ ಜೀವತಂತುವನ್ನು ಮೀಟುವ ಸಾಹಿತ್ಯ ಇಂದಿನ ಅಗತ್ಯ. ಜಾತಿ ಮತ ಪಂಥಗಳ ಆಚೆ ಯೋಚಿಸುವ, ಮಾನವೀಯ ಸ್ಪರ್ಶ ನೀಡುವ ಸಾಹಿತ್ಯ ಕೃತಿಗಳು ಹೆಚ್ಚಾಗಿ ಸೃಜಿಸಬೇಕು ಎಂದು ಹೇಳಿದರು.
ಹುಟ್ಟಿದ ಬೆಳೆದ ತಾಣ. ಆಗಾಗ ಗೌರೀಶ್ ಕಾಯ್ಕಿಣಿಯವರು ಶಾಲೆಯ ಅನೇಕ ಕಾರ್ಯಕ್ರಮಗಳಿಗೆ ಬಂದು ನಮ್ಮಲ್ಲಿ ಸಾಹಿತ್ಯದ ಆಸಕ್ತಿಯನ್ನು ಗರಿಗೆದರುವಂತೆ ಮಾಡಿ ಹೋಗುತ್ತಿದ್ದರು. ನಂತರ 10ನೇ ತರಗತಿಯ ಅಭ್ಯಾಸಕ್ಕೆ ನಾನು ನನ್ನಣ್ಣ ಗಣಿತ ಪಾಠ ಮಾಡುತ್ತಿದ್ದ ದಿನಕರ್ ದೇಸಾಯಿಯವರ ಕೆನರಾ ವೆಲ್ಫೇರ್ ಟ್ರಸ್ಟಿನ ಜನತಾ ವಿದ್ಯಾಲಯ ದಾಂಡೇಲಿಗೆ ಹೋದಾಗ ಅಲ್ಲಿ ನನಗೆ ಗುರುವಾದವರು ನಮ್ಮ ಜಿಲ್ಲೆಯ ಹಿರಿಯ ಖ್ಯಾತ ಸಾಹಿತಿಯಾದ ವಿಷ್ಣು ನಾಯ್ಕರವರು. ಅವರು ನನಗೆ ಕನ್ನಡದ ಮೇಷ್ಟ್ರು. ಅವರು ಕಲಿಸುತ್ತಿದ್ದ ಹಳೆಗನ್ನಡದ ಪಾಠ, ಸಾಹಿತ್ಯದ ಬೋಧನೆ ಎಂದಿಗೂ ಮರೆಯಲಾಗದು. ಆ ವರ್ಷ ನಾನು SSLCಯಲ್ಲಿ ಕನ್ನಡದಲ್ಲಿ ಅತ್ಯಧಿಕ ಅಂಕ ಗಳಿಸಿ ಪ್ರಥಮ ಸ್ಥಾನ ಗಿಟ್ಟಿಸಿದ್ದಕ್ಕೆ ದಿನಕರನ ಚೌಪದಿಗಳು ಎಂಬ ಬೃಹತ್ ಗಾತ್ರದ ಪುಸ್ತಕ ನೀಡಿ ಅಭಿನಂದಿಸಿದ ಕ್ಷಣ ನಾನೆಂದಿಗೂ ಮರೆಯಲಾರೆ. ನಂತರ ಇನ್ನೆರಡು ವರ್ಷಗಳನ್ನು ಅಲ್ಲಿಯ ಬಾಂಗೂರ್ ನಗರ್ ಕಾಲೇಜಿನಲ್ಲಿ ವಿಜ್ಞಾನ ವಿದ್ಯಾರ್ಥಿಯಾಗಿ ದಾಂಡೇಲಿಯಲ್ಲಿ ಕಳೆಯಬೇಕಾಗಿದ್ದರಿಂದ ಅಲ್ಲಿ ತುಂಬ ಕ್ರಿಯಾಶೀಲರಾಗಿ ವಿಷ್ಣು ನಾಯ್ಕರವರು ಸಂಘಟಿಸುತ್ತಿದ್ದ ಅನೇಕ ಸಾಹಿತ್ಯಿಕ ಕಮ್ಮಟಗಳಲ್ಲಿ ಭಾಗವಹಿಸುತ್ತಾ ಖ್ಯಾತನಾಮ ಸಾಹಿತಿಗಳಾದ ಬಸವರಾಜ್ ಕಟ್ಟಿಮನಿ, ವೃಷಭೇಂದ್ರ ಸ್ವಾಮಿ, ಸಿದ್ಧಲಿಂಗ ಪಟ್ಟಣಶೆಟ್ಟಿ ಮುಂತಾದ ಸಾಹಿತಿಗಳನ್ನು ಹತ್ತಿರದಿಂದ ನೋಡಿ ಅವರ ಆಕರ್ಷಕ ಹಾಗೂ ಸ್ಫೂರ್ತಿದಾಯಕ ಭಾಷಣಗಳನ್ನು ಆಲಿಸುವ ಅವಕಾಶ ದೊರೆತಿತ್ತು.
ವೇದಿಕೆಯಲ್ಲಿ ಡಾಕ್ಟರ್ SD Hegde, BEO GS Naik, Satish Naik, ಪತ್ರಕರ್ತ ಸತೀಶ್ ತಾಂಡೇಲ್, RT Bhat Bekkutte, MG Naik, Murtuza Hussain ಮತ್ತಿತರರು ಇದ್ದರು. ಮಹೇಶ್ ಭಂಡಾರಿ ಕಾರ್ಯಕ್ರಮ ನಿರ್ವಹಿಸಿದರು. ಗಜಾನನ್ ನಾಯ್ಕ್ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.